ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದು ಯೂಟ್ಯೂಬರ್ಸ್ಗಳು ಚಾನಲ್ಸ್ಗಳನ್ನ ಸ್ಟಾರ್ಟ್ ಮಾಡಿದಾಗ, ಓಕೆನಾ, ಯಾವ ಒಂದು ಕ್ಯಾಟಗರಿ ಮೇಲೆ ವೀಡಿಯೋಸ್ಗಳನ್ನ ಮಾಡೋದು ತುಂಬಾನೇ ಕನ್ಫ್ಯೂಸ್ ಆಗಿರ್ತಾರೆ, ಓಕೆನಾ. ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಓಕೆನಾ ಗೈಸ್. ಯಾವ ಒಂದು ಚಾನಲ್ ಮೇಲೆ ಇಟ್ಕೊಂಡು, ಯಾವ ಒಂದು ಕ್ಯಾಟಗರಿ ಮೇಲೆ ಇಟ್ಕೊಂಡು ವೀಡಿಯೋಸ್ನ ಮಾಡ್ತು ಅಂದರೆ ಅರ್ನಿಂಗ್ಸ್ ತುಂಬ ಜಾಸ್ತಿ ಬರುತ್ತೆ, ಮತ್ತು ಯಾವ ಒಂದು ಕಂಟೆಂಟ್ ಮೇಲೆ ಅತಿ ಹೆಚ್ಚು ವೀಡಿಯೋಸ್ಗಳು ಸಿಗುತ್ತೆ, ಓಕೆನಾ. ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾವುದು ಕೂಡ ವಿಡಿಯೋನ ಸ್ಟಾರ್ಟ್ ಯೂಟ್ಯೂಬ್ ಚಾನಲ್ಸ್ಗಳನ್ನ ನೀವು ಹೊಸದಾಗಿ ಶುರು ಮಾಡಬೇಕಾದ್ರೆ ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಯಾವ ಒಂದು ಸಣ್ಣ ತಪ್ಪುಗಳನ್ನ ಮಾಡೋದ್ರಿಂದ ನಿಮ್ಮ ಒಂದು ಚಾನಲ್ ಗ್ರೋ ಆಗಲ್ಲ. ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನೋಡ್ತೀರಾ ಅಂದರೆ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕಂತೂ ಹೋಗ್ಬೇಡಿ, ವಿಡಿಯೋನ ಕೊನೆ ತನಕ ನೋಡ್ತಾ ಹೋಗಿ, ಓಕೆನಾ. ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಗೈಸ್, ಯೂಟ್ಯೂಬ್ನಲ್ಲಿ ವೀಡಿಯೋಸ್ಗಳನ್ನ ಸ್ಟಾರ್ಟ್ ಮಾಡಬೇಕು ಅಂದರೆ ತುಂಬ ಕ್ಯಾಟಗರೀಸ್ಗಳಿರುತ್ತೆ, ಓಕೆನಾ. ಬಟ್ ಕೆಲವೊಂದು ನ್ಯೂ ಯೂಟ್ಯೂಬರ್ಸ್ಗಳು ಸ್ಟಾರ್ಟ್ ಮಾಡಿದಾಗ ಯಾವ ಒಂದು ಕ್ಯಾಟಗರಿ ಮೇಲೆ ಮಾಡೋದು ತುಂಬಾ ಕನ್ಫ್ಯೂಸ್ ಆಗಿರ್ತಾರೆ, ಓಕೆನಾ. ನಾನು ಲಿಸ್ಟ್ ಕೂಡ ಮಾಡ್ಕೊಂಡಿದ್ದೀನಿ ಯಾವ ಒಂದು ಕ್ಯಾಟಗರೀಸ್ಗಳಿಗೆ ಇದೆ, ಓಕೆನಾ. ಆ ಕ್ಯಾಟಗರೀಸ್ಗಳಿಗೆ ಎಷ್ಟೆಷ್ಟು ಅರ್ನಿಂಗ್ಸ್ ಬರುತ್ತೆ, ಯಾವ ಒಂದು ಕ್ಯಾಟಗರಿ ಮಾಡಿದ್ರೆ, ಯಾವ ಒಂದು ಕ್ಯಾಟಗರಿ ಮೇಲೆ ವೀಡಿಯೋಸ್ಗಳನ್ನ ಮಾಡಿದ್ರೆ ಅರ್ನಿಂಗ್ಸ್ ಜಾಸ್ತಿ ಬರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ. ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ, ಓಕೆನಾ. ಒಂದೊಂದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ tech ಚಾನಲ್, ಓಕೆನಾ. ಇವಾಗ ನಾನು ಯಾವ್ದು ಮಾಡ್ತಾ ಇದ್ದೀನಿ ಅದು ಕೂಡ tech ಚಾನಲ್, ಓಕೆನಾ. ನಮ್ಮ ಒಂದು technology ಚಾನಲ್ನಲ್ಲಿ ಯಾವ ರೀತಿ ಹೆಂಗೆ ಅರ್ನಿಂಗ್ಸ್ ಯಾವ ರೀತಿ ಬರುತ್ತೆ ಅಂದರೆ ಕಡಿಮೆ ವ್ಯೂಸ್ಗೆ ಅತಿ ಹೆಚ್ಚು ಅರ್ನಿಂಗ್ಸ್ ಬರ್ತಾ ಹೋಗುತ್ತೆ, ಓಕೆನಾ. ಕಡಿಮೆ ವ್ಯೂಸ್ಗೆ ಅತಿ ಹೆಚ್ಚು ದುಡ್ಡು ಬರೋದು ನಮ್ಮ tech ಚಾನಲಲ್ಲಿ. ಯಾಕೆ ಅಂತ ನೀವು ಕೇಳ್ಬೋದು, ಓಕೆನಾ. ನಮ್ಮ ಒಂದು tech ಚಾನಲಲ್ಲಿ ಬರುವಂತಹ ಆ್ಯಡ್ಸ್ಗಳಿಗೆ, ಓಕೆನಾ, ವೀಡಿಯೋಸ್ಗಳನ್ನ ನೋಡ್ಬೇಕಾದ್ರೆ ಏನು ಆ್ಯಡ್ಸ್ ಪ್ಲೇ ಆಗುತ್ತೆ ಮಧ್ಯದಲ್ಲಿ, ಆ ಒಂದು ಆ್ಯಡ್ಸ್ಗಳಿಗೆ ರೆವಿನ್ಯೂ ಜಾಸ್ತಿ ಇರುತ್ತೆ, ಓಕೆನಾ. ರೇಟಿಂಗ್ ಜಾಸ್ತಿ ಇರುತ್ತೆ, ಓಕೆನಾ. ಅಥವಾ ಮೊಬೈಲ್ ನಾವು tech ಚಾನಲ್ಗೆ ಸಂಬಂಧಪಟ್ಟಂಗೆ ಆ್ಯಡ್ಸ್ಗಳು ಪ್ಲೇ ಆಗ್ತಾ ಬರುತ್ತೆ, ಓಕೆನಾ. ಪ್ರತಿಯೊಂದು ಕ್ಯಾಟಗರಿ ಕೂಡ ಅದರದೇ ಆದಂಥ ಆ್ಯಡ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ, ಓಕೆನಾ. ಆ ಆ್ಯಡ್ಸ್ಗಳಿಗೆ ರೇಟಿಂಗ್ ಯಾವ ರೀತಿ ಇರುತ್ತೆ, ಆ ಒಂದು ರೇಟಿಂಗ್ ಮೇಲೆ ನಿಮಗೆ ರೆವೆನ್ಯೂ ಜಾಸ್ತಿ ಆಗ್ತಾ ಬರುತ್ತೆ, ಓಕೆನಾ. ಈ ರೀತಿಯಾಗಿ ನಿಮಗೆ tech ಚಾನಲ್ನಲ್ಲಿ ಸಿಗ್ತಾ ಹೋಗುತ್ತೆ, ಓಕೆನಾ. ಮತ್ತೆ ವಿಡಿಯೋ ಗೇಮ್, ಓಕೆನಾ. ಪ್ರತಿಯೊಬ್ಬ ನಮ್ಮ ಇಂಡಿಯಾದಲ್ಲಿ ತುಂಬ ಜನ ವಿಡಿಯೋ ಗೇಮ್ಸ್ಗಳನ್ನ ಆಡಿ ಯೂಟ್ಯೂಬ್ನಲ್ಲಿ ಕೂಡ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚು ಕಡಿಮೆ ಅರ್ನಿಂಗ್ಸ್ ಬರುವಂಥದ್ದು ವಿಡಿಯೋ ಗೇಮರ್ಸ್ಗಳಿಗೆ, ಓಕೆನಾ. ಸುಮಾರು 10,000 20,000 views ಬಂದು ಕೂಡ ಇವರಿಗೆ ಅರ್ನಿಂಗ್ಸ್ಗಳು ತುಂಬ ಕಡಿಮೆನೇ ಇರುತ್ತೆ, ಓಕೆನಾ, ಈ ಒಂದು ವಿಡಿಯೋ ಗೇಮ್ ಮಾಡೋಕೆ, ಓಕೆನಾ. ಅದು ಬಿಟ್ಟರೆ education ಪರ್ಪಸ್ ವೀಡಿಯೋಸ್ಗಳನ್ನ ಮಾಡ್ತಾರಲ್ಲ, ಅವರಿಗೆ ಅತಿ ಹೆಚ್ಚು ಇರೋದಿಲ್ಲ, ಓಕೆನಾ. ಅವ್ರಿಗೊಂದು ಮಿಡ್ ಎಂಡ್ ಪ್ರೊಸೆಸರಲ್ಲಿ ಅವ್ರಿಗೆ ಅಮೌಂಟ್ ಅನ್ನೋದು ರಿಸೀವ್ ಆಗ್ತಾ ಬರುತ್ತೆ, ಓಕೆನಾ. ಒಂದು education ಪರ್ಪಸ್ ವಿಡಿಯೋ ಮಾಡೋಕೆ, ಓಕೆನಾ. ಅವ್ರಿಗೆ tech ಚಾನಲ್ಗೂ ನಮ್ಮ tech ಚಾನಲ್ಗೂ ಮತ್ತು education ವೀಡಿಯೋಸ್ಗಳಿಗೂ ಹೋಲ್ಸ್ಕೊಳ್ತು ಅಂತಂದರೆ ಅವ್ರಿಗೆ ಸುಮಾರು ಒಂದು 50-50% ನಿಮಗೆ ಅವರೇಜ್ ಇರುತ್ತೆ, ಓಕೆನಾ, ಅರ್ನಿಂಗ್ಸ್ನಲ್ಲಿ, ಓಕೆನಾ. ಈ ರೀತಿ education ಪರ್ಪಸ್ ಮಾಡೋರಿಗೆ ಇರುತ್ತೆ. ಮತ್ತು ಇನ್ನು ಕಾಮಿಡಿ ಚಾನಲ್ಸ್ಗಳಿರುತ್ತೆ, ಓಕೆನಾ. ಕಾಮಿಡಿ ಕ್ಯಾಟಗರೀಸ್ಗೆ ಬಂತು ಅಂತಂದರೆ ಇದಕ್ಕೂ ಕೂಡ ಕಮ್ಮಿನೇ ಇರುತ್ತೆ, ಓಕೆನಾ. ಸುಮಾರು 10,000 20,000 ವ್ಯೂಸ್ಗೆ, 10,000 ಅಲ್ಲ 1 ಲಕ್ಷ ವ್ಯೂಸ್ಗೆ ಇಷ್ಟಿಷ್ಟು ಡಾಲರ್ ಅಂತ ಲಿಮಿಟ್ ಇರುತ್ತೆ, ಓಕೆನಾ. ಇದಕ್ಕೂ ಕೂಡ ಎಂಟರ್ಟೈನ್ಮೆಂಟ್ ಚಾನಲ್ ಆಗಿರ್ಬೋದು, ಮೂವಿ ಚಾನಲ್ಸ್ಗಳಿಗಾಗಿರ್ಬೋದು, ಇದುಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಜಾಸ್ತಿ ಅರ್ನಿಂಗ್ಸ್ ಬರೋದಿಲ್ಲ, ಓಕೆನಾ. ಇದು ನಾನು ಹೇಳುವಂತಹ ಒಂದು ಮೊದಲನೇ ಮ್ಯಾಟ್ರ್, ಓಕೆನಾ. ಅದು ಬಿಟ್ಟರೆ ಯೂಟ್ಯೂಬ್ನಲ್ಲೇ ಟಾಪ್ ಕಂಟೆಂಟ್ ಬಂದ್ಬಿಟ್ಟು ಮ್ಯೂಸಿಕ್, ಓಕೆನಾ. ಇದಕ್ಕೂ ಕೂಡ ಅಷ್ಟೇ, ಈ ಮ್ಯೂಸಿಕ್ ಚಾನಲ್ಸ್ಗಳು ಕೂಡ ಅತಿಯಾಗಿ ಆ್ಯಡ್ಸ್ಗಳು ಬರೋದಿಲ್ಲ, ಓಕೆನಾ. ಒಂದು ವೀಡಿಯೋಗೆ ಬರೋದೇ 1, 2, ಓಕೆನಾ, ಹೆವಿ ಅಂದರೆ, ಓಕೆನಾ. ಇದಕ್ಕೆ ಯಾವ ರೀತಿ ಬರುತ್ತೆ ಅಂತಂದರೆ ಕೆಲವೊಂದು ಪ್ರಮೋಷನ್ ವೀಡಿಯೋಸ್ಗಳು, ಓಕೆನಾ, ಈ ರಮ್ಯ ಆಗಿರ್ಬೋದು ಅಥವಾ ಬೇರೆ ಬೇರೆ ಚಾನಲ್ಸ್ನ ಒಂದು ರಿವ್ಯೂ ಆಗಿರ್ಬೋದು, ಈ ಮಾರ್ಕೆಟಿಂಗ್ ಬಗ್ಗೆ ಸ್ಟ್ರಾಟಜಿ ಆಗಿರ್ಬೋದು, ಈ ರೀತಿ ಆ್ಯಡ್ಸ್ಗಳು ಈ ಒಂದು ಮೂವಿ ಚಾನಲ್ಸ್ಗಳಿಗೆ ಬರ್ತಾ ಹೋಗುತ್ತೆ, ಓಕೆನಾ. ಅದು ಬಿಟ್ಟರೆ ಕುಕಿಂಗ್ ಚಾನಲ್, ಓಕೆನಾ. ಎಷ್ಟೋ ಜನ ಲೇಡೀಸ್ಗಳು ಕುಕಿಂಗ್ ಚಾನಲ್ ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಇದರಲ್ಲೂ ಕೂಡ ಒಳ್ಳೆ ಅರ್ನಿಂಗ್ಸ್ ಇದೆ. ಕುಕಿಂಗ್ ಚಾನಲ್ ಮಾಡೋರ್ಗೊಂದು ಬೆಂಕಿ, ಓಕೆನಾ. ಇದನ್ನ ಯೂಸ್ ಮಾಡ್ಕೊಂಡಷ್ಟು ನಿಮಗೆ ತುಂಬ ಅರ್ನಿಂಗ್ಸ್ ಬರ್ತಾ ಹೋಗುತ್ತೆ, ಓಕೆನಾ. ಕುಕಿಂಗ್ ಚಾನಲ್ ಮಾಡೋರ್ಗೂ ಕೂಡ ಒಂದು ಬರುತ್ತೆ, ಎಷ್ಟು ಅಂತ ನಂಗೆ ಕನ್ಫರ್ಮ್ ಗೊತ್ತಿಲ್ಲ, ಓಕೆನಾ. ಕುಕಿಂಗ್ ಚಾನಲ್ ಮಾಡೋರಿಗೆ ಅರ್ನಿಂಗ್ಸ್ ಚೆನ್ನಾಗೇ ಬರುತ್ತೆ, ಓಕೆನಾ. ಅದು ಬಿಟ್ಟರೆ ಫಿಟ್ನೆಸ್ ವೀಡಿಯೋಸ್ಗಳನ್ನ ಮಾಡ್ತಾರೆ, ಜಿಮ್ಗೆ ಹೋಗಿ ಅಥವಾ ರಿವ್ಯೂ ಮಾಡುವಂಥದ್ದು, ಫಿಟ್ನೆಸ್ ಒಂದು ಜಿಮ್ದೇ ಒಂದು ಕನ್ಫರ್ಮ್ ಆಗಿ ಕಂಪ್ಲೀಟ್ ಆಗಿ ವೀಡಿಯೋಸ್ಗಳನ್ನ ಮಾಡೋರ್ಗೂ ಕೂಡ ಅರ್ನಿಂಗ್ಸ್ ಒಂಥರ ಇರುತ್ತೆ, ಓಕೆನಾ. ಫ್ರೆಂಡ್ಸ್, ಈ ಫುಲ್ ವಿಡಿಯೋ ನೋಡಿ, ಓಕೆನಾ. ಈ ಕ್ಯಾಟಗರೀಸ್ಗಳಿಗೆ ಇಷ್ಟು ಯೂಟ್ಯೂಬ್ನಲ್ಲಿ ಇಷ್ಟು ಕ್ಯಾಟಗರೀಸ್ಗಳಿಲ್ಲ, ಓಕೆನಾ. ನಾನು ಕಂಟೆಂಟ್ ಇಟ್ಕೊಂಡು ಮಾಡ್ತೀನಿ ಅಂತಂದರೆ ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಕಂಟೆಂಟ್ ಇಟ್ಕೊಂಡು ಮಾಡ್ಬೋದು. ಬಟ್ ಎಲ್ಲ ಕಡೆ ಇಲ್ಲಿರುವಂಥ ಸುಮಾರು ನಾನು 20-25 ಲೀಸ್ಟ್ ಮಾಡಿದ್ದೀನಿ, ಅದಕ್ಕೆ ಎಲ್ಲದಕ್ಕೂ ಕೂಡ ಯೂಟ್ಯೂಬಲ್ಲಿ ಕ್ಯಾಟಗರಿ ಇರೋದಿಲ್ಲ, ಇದು ಕಂಟೆಂಟ್ ಅಷ್ಟೇ, ಓಕೆನಾ. ಹೇಳ್ತಾ ಹೋಗ್ತೀನಿ ಮುಂದಕ್ಕೆ ಏನು ಅಂತ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಅದು ಬಿಟ್ಟರೆ ನ್ಯೂಸ್ ಚಾನಲ್ಸ್ಗಳು ನಿಮಗೆಲ್ಲ ಗೊತ್ತಿರುವಂಥದ್ದೇ, ಓಕೆನಾ. ನ್ಯೂಸ್ ಚಾನಲ್ ಕೂಡ ಅಷ್ಟೇ, TRP rate ಯಾವ ರೀತಿ ಇರುತ್ತೋ ಹಾಗೆ ನ್ಯೂಸ್ ಚಾನಲ್ ಕೂಡ ಒಳ್ಳೆ ದುಡ್ಡನ್ನ ಮಾಡ್ಬೋದು, ಓಕೆನಾ. ಆದರೆ ನ್ಯೂಸ್ ಚಾನಲ್ಸ್ಗಳಿಗೆ ರೆವಿನ್ಯೂ ಕಮ್ಮಿ ಇರೋದ್ರಿಂದ ಅವ್ರು ದಿನಕ್ಕೆ ಮಿನಿಮಮ್ ಅಂತಂದ್ರೆ 10 ವೀಡಿಯೋಸ್ಗಳು, ಮಿನಿಮಮ್ ಅಂದ್ರೆ 10 ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೇ ಮಾಡ್ತಾರೆ, ಓಕೆನಾ, ಒಂದು ಚಾನಲ್ನಲ್ಲಿ. ಉದಾಹರಣೆಗೆ ನೀವು ಎಕ್ಸಾಂಪಲ್ಗೆ ಮಸ್ತ್ಮಗ.com ನೀವು ಅಬ್ಸರ್ವ್ ಕೂಡ ಮಾಡ್ಬೋದು, ಓಕೆನಾ. ಅವರು ದಿನಕ್ಕೆ ಮಿನಿಮಮ್ ಅಂದ್ರೆ 5 ರಿಂದ 6 ವಿಡಿಯೋ ಮೇಲೆ ಬಿಡ್ತಾರೆ, ಓಕೆನಾ. ಅವರೇಜ್ ಅಷ್ಟೇ ಬಿಡೋದು ಅವರು, ಓಕೆನಾ. 5 ರಿಂದ 6 ವಿಡಿಯೋಸ್ ಕಂಪಲ್ಸರಿ ಬಿಟ್ಟೇ ಬಿಡ್ತಾರೆ, ಓಕೆನಾ. ಅವ್ರನ್ನ ಅಬ್ಸರ್ವ್ ಮಾಡ್ಬೋದು, ಓಕೆನಾ. ಅದರಲ್ಲೂ ಕೂಡ ರೆವಿನ್ಯೂ ತುಂಬ ಕಡಿಮೆ ಇರುತ್ತೆ, ಅದರಿಂದಾಗಿ ವೀಡಿಯೋಸ್ಗಳನ್ನ ಜಾಸ್ತಿ ಇರುತ್ತೆ ನ್ಯೂಸ್ ಚಾನಲ್ಸ್ಗಳದ್ದು, ಓಕೆನಾ. ಅದು ಬಿಟ್ಟರೆ ಮೋಟೋಲಾಗು, ಓಕೆನಾ. ಈ ಮೋಟೋಲಾಗು ಮಾಡೋರಿಗೆ ತುಂಬಾ ಅರ್ನಿಂಗ್ಸ್ ಚೆನ್ನಾಗಿ ಬರುತ್ತೆ, ಓಕೆನಾ. ಸುಮಾರು ನಿಮಗೆ ಒಂದು DR ಬರ್ನ ಅಬ್ಸರ್ವ್ ಮಾಡ್ಬೋದು, ಅವ್ರಿಗೆ ತಿಂಗಳಿಗೆ 2100 ಚಿಲ್ಲರೆ ಡಾಲರ್ಸ್ಗಳು ಬಂತು ಅಂದರೆ ಅವ್ರಿಗೆ ತಿಂಗ್ಳಿ ಮಂತ್ಲಿ ಅರ್ನಿಂಗ್ಸ್ ಬಂತು 1,76,000 ಅರ್ನಿಂಗ್ಸ್ ಆಗುತ್ತೆ, ಓಕೆನಾ. ಅವ್ರ ಚಾನಲ್ನಲ್ಲಿ ನೀವು ವ್ಯೂಸ್ಗಳನ್ನ ನೋಡ್ಬೋದು, ಓಕೆನಾ. ಒಂದು ತಿಂಗಳಿಗೆ ಮಿನಿಮಮ್ ಒಂದು ವಿಡಿಯೋಗೆ 1 ಮಿಲಿಯನ್ views ಬಂತು ಅಂತಂದ್ರೆ ಕೂಡ, 10 ಲಕ್ಷ ವ್ಯೂಸ್ಗಳು ಬಂತು ಅಂದ್ರೂ ಕೂಡ ಅವರೇಜ್ ಅವ್ರು ತಿಂಗಳಿಗೆ ಅಪ್ಲೋಡ್ ಮಾಡುವಂಥದ್ದೇ 3 ರಿಂದ 4 ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಅದರಲ್ಲಿ ಅವ್ರು ಬರುವಂತಹ ಇನ್ಕಮ್ ಬಂದ್ಬಿಟ್ಟು 1-2 ಲಕ್ಷ ಅನ್ಕೊಳ್ಳಿ, ಓಕೆನಾ. ಮ್ಯಾಕ್ಸಿಮಮ್ 2 ಲಕ್ಷ ಬರುತ್ತೆ ಅವ್ರಿಗೆ, ಓಕೆನಾ. ಅವ್ರ ಖರ್ಚು ವೆಚ್ಚ ಕಳೆದ್ರೆ ಅವರೇ ಒಂದು ವಿಡಿಯೋ ಮಾಡಿ ಹೇಳಿದರೆ ಅದನ್ನು ನೋಡಿದ್ರೆ ಒಳ್ಳೇದು ಅನ್ಸುತ್ತೆ, ಓಕೆನಾ. ಅದು ಬಿಟ್ಟರೆ ಬ್ಯೂಟಿ ಆ್ಯಂಡ್ ಫ್ಯಾಷನ್ ಬಗ್ಗೆ ತುಂಬ ಜನ ವಿಡಿಯೋ ಮಾಡ್ತಾರೆ ಲೇಡೀಸ್ಗಳು, ಓಕೆನಾ. ಈ ನೆಕ್ಲೆಸ್ಗಳ ಬಗ್ಗೆ ಅಥವಾ ಎಲ್ಲೆಲ್ಲಿ ನೆಕ್ಲೆಸು, ಬಳೆ, ಉಂಗುರ ಅವು ಇವು ಅಂದ್ಕೊಂಡು ರಿವ್ಯೂ ಮಾಡ್ತಾ ಇರ್ತಾರೆ ಹೊಸ ಹೊಸದಾಗಿ ತಗೊಂಡಾಗ, ಓಕೆನಾ. ಅದನ್ನು ಕೂಡ ಮಾಡ್ಬೋದು ನೀವು, ಅದಕ್ಕೂ ಕೂಡ ಒಂದು ರೀತಿಯಾದ ಒಂದು ಅರ್ನಿಂಗ್ಸ್ ಇರುತ್ತೆ. ಇನ್ನು ಡಿಜಿಟಲ್ ಮಾರ್ಕೆಟಿಂಗ್, ಓಕೆನಾ. ಫ್ರೆಂಡ್, ನಾನು ಡಿಜಿಟಲ್ ಮಾರ್ಕೆಟಿಂಗ್ಗೆ ಒಬ್ಬರನ್ನ ಸಜೆಸ್ಟ್ ಮಾಡ್ತೀನಿ, ಓಕೆನಾ. ಈ ಏಂಜಲ್ ಒನ್ ಅಂತ ಒಂದು ಅಕೌಂಟ್ ಇದೆ, ಓಕೆನಾ. ಅವರು ತುಂಬ ಮಾರ್ಕೆಟಿಂಗ್ ಬಗ್ಗೆ ತುಂಬಾ ತಿಳ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ, ಓಕೆನಾ. ಇಂಡಿಯನ್ ಎಕನಾಮಿ ಬಗ್ಗೆ ತುಂಬ ಚೆನ್ನಾಗಿ ವಿವರಿಸ್ತಾರೆ, ಓಕೆನಾ. ಆ ಒಂದು ಚಾನಲ್ ಒಂದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಅಲ್ಲೂ ಕೂಡ ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ, ಓಕೆನಾ. ಮಾರ್ಕೆಟಿಂಗ್ ಬಗ್ಗೆ ನೀವೇನಾದ್ರು ವಿಡಿಯೋ ಮಾಡಬೇಕು ಅಂದರೆ ಈ ವಿಡಿಯೋನ ಈ ಒಂದು ಚಾನಲ್ನ ಸಜೆಸ್ಟ್ ಮಾಡ್ತೀನಿ, ತುಂಬ ಚೆನ್ನಾಗಿ ಮಾರ್ಕೆಟಿಂಗ್ ಬಗ್ಗೆ ಹೇಳ್ಕೊಡ್ತಾರೆ. ಅವರು ಕೂಡ ಒಳ್ಳೆ ಅರ್ನಿಂಗ್ಸ್ ಇದೆ, ಓಕೆನಾ. ಒಳ್ಳೆ views ಬರುತ್ತೆ, ಒಳ್ಳೆ ರೇಟಿಂಗ್ ಕೂಡ ಇರುತ್ತೆ, ಅವರು ಕೂಡ ಒಳ್ಳೆ ಅರ್ನಿಂಗ್ಸ್ನ ಮಾಡ್ತಾರೆ. ಅದು ಬಿಟ್ಟರೆ ಎಂಟರ್ಟೈನ್ಮೆಂಟ್ ಚಾನಲ್, ಓಕೆನಾ. ನಾನು ಮೊದಲೇ ಹೇಳಿದಾಗೆ ಎಂಟರ್ಟೈನ್ಮೆಂಟ್ ಚಾನಲ್ಸ್ಗಳಿಗೆ ಅತಿ ಜಾಸ್ತಿ ಕಡಿಮೆ ವ್ಯೂಸ್ಗಂತೂ ದುಡ್ಡು ಬರೋದಿಲ್ಲ, ಜಾಸ್ತಿ views ಬಂದಷ್ಟು ಅವ್ರಿಗೆ ದುಡ್ಡು ಸಿಗುತ್ತೆ, ಕಡಿಮೆ ವ್ಯೂಸ್ಗೆ ಅಷ್ಟು ಕಷ್ಟಲೇ, ಓಕೆನಾ. ಇದು ಲೈಫ್ ಟೈಮ್ ಇರುತ್ತೆ, ಓಕೆನಾ. ಇವ್ರಿಗೇನು ನೀವು ಎಷ್ಟೋ ಒಂದು ವರ್ಷಗಳ ಹಿಂದೆ ಅಪ್ಲೋಡ್ ಮಾಡಿರುವಂತಹ ಕಾಮಿಡಿ ಸೀನ್ಸ್ಗಳನ್ನ ಇವಾಗಲೂ ಕೂಡ ನೋಡ್ತಾ ಇರ್ತೀರಾ. ಅವರಿಗೆ ಲೈಫ್ ಟೈಮ್ ಅರ್ನಿಂಗ್ಸ್ಗಳು ಆಗ್ತಾ ಇರುತ್ತೆ, ಓಕೆನಾ? ಅವರಿಗೆ ಲೆಕ್ಕವೇ ಇಲ್ಲ, ಓಕೆನಾ? ಯಾವ ಟೈಮಲ್ಲಿ ಬೇಕಾದ್ರೆ ಎಷ್ಟು ಅರ್ನಿಂಗ್ಸ್ ಬೇಕಾದ್ರೆ ಬರ್ಬೋದು, ಓಕೆನಾ? ಆ ರೀತಿ ಒಂದು ಲಿಮಿಟ್ ಇರೋದಿಲ್ಲ, ಓಕೆನಾ? ಇದೊಂದು. ಮತ್ತೆ ಲೈಫ್ ಸ್ಟೈಲ್ ಬಗ್ಗೆ, ಒಂದು ಜೀವನ ಶೈಲಿ ಬಗ್ಗೆ ವಿಡಿಯೋಸ್ಗಳನ್ನ ಮಾಡ್ತಾರೆ. ಇವೆಲ್ಲ ಪೀಪಲ್ ಆ್ಯಂಡ್ ಬ್ಲಾಗ್ಸ್ಗೆ ಬರುತ್ತೆ, ಓಕೆನಾ? ಪೀಪಲ್ ಆ್ಯಂಡ್ ಬ್ಲಾಗ್ಸ್ಗೆ ಒಂದು ಕ್ಯಾಟಗರಿಗೆ ಇಷ್ಟು ಅರ್ನಿಂಗ್ಸ್ ಅಂದರೆ ಅಷ್ಟೇ ಅರ್ನಿಂಗ್ಸ್ ಇರುತ್ತೆ. ಕಂಟೆಂಟ್ ಯಾವ್ದಾದ್ರು ಮಾಡಿ, ಓಕೆನಾ? ಯಾವ ಕ್ಯಾಟಗರಿ ಬೇಸ್ ಮೇಲೆ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡು, ಓಕೆನಾ? ಅದು ಬಿಟ್ಟರೆ ನಿಮಗೆ ಇನ್ನು ವರ್ಟಿಕಲ್ ಸೇಲಿಂಗ್ ಅಂದರೆ ಮನಿನ ಯಾವ ರೀತಿ ಅರ್ನ್ ಮಾಡೋದು ಅಂತ, ಓಕೆನಾ? ಅರ್ನಿಂಗ್ ಚಾನಲ್ ಇದು ಕೂಡ tech ಚಾನಲ್ಗೆ ಬರುತ್ತೆ, ಓಕೆನಾ? ಇದು ಕೂಡ ನೀವು ಆರಾಮಾಗಿ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಅರ್ನಿಂಗ್ ಅಪ್ಲಿಕೇಶನ್ಸ್ಗಳ ಬಗ್ಗೆ ಇದು ಕೂಡ tech ಚಾನಲ್ಗೆ ಬರುತ್ತೆ. ಇದನ್ನು ಕೂಡ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಅಂದರೆ ಅರ್ನಿಂಗ್ ಅಪ್ಲಿಕೇಶನ್ ದುಡ್ಡು ಅಲ್ಲದೆ ಯೂಟ್ಯೂಬ್ ಸಪ್ರೇಟ್ ಬರುತ್ತೆ, ಓಕೆನಾ? ಖರ್ಚಿಗೆ ಅಲ್ಲೇ ದುಡ್ಡಾಗುತ್ತೆ. ತಿಂಗಳಿಗೆ ಹೆಂಗೆ ಹೋದ್ರು ಸ್ಟಾರ್ಟಿಂಗ್ ಪೇಮೆಂಟ್ಗಳಲ್ಲಿ ನೀವು ಒಂದು 60,000 ದುಡ್ಡನ್ನ ಸಂಪಾದನೆ ಮಾಡ್ಬೋದು, ಓಕೆನಾ? ಇದು ಕೂಡ ಇದೆ. ಇನ್ನು ಅದು ಬಿಟ್ಟರೆ ನಿಮಗೆ ಸ್ಪೋರ್ಟ್ಸ್ ಚಾನಲ್, ಓಕೆನಾ? ಇದು ಕೂಡ ನಿಮಗೆ ಗೊತ್ತಿರುವಂಥದ್ದೇ. ಸ್ಪೋರ್ಟ್ಸ್ ಚಾನಲ್ ಕೂಡ ಒಳ್ಳೆ ಅರ್ನಿಂಗ್ಸ್ ಇದೆ. ಬಟ್ ನಾನು ಅದನ್ನ ಜಾಸ್ತಿ ಅಬ್ಸರ್ವ್ ಕೂಡ ಮಾಡಿಲ್ಲ, ಓಕೆನಾ? ಇದ್ರ ಬಗ್ಗೆ ನಾನು ಜಾಸ್ತಿ ತಿಳ್ಕೊಂಡಿಲ್ಲ ಸ್ಪೋರ್ಟ್ಸ್ ಚಾನಲ್ ಬಗ್ಗೆ, ಓಕೆನಾ? ನೀವೇನಾದರೂ ಸ್ಪೋರ್ಟ್ಸ್ ಚಾನಲ್ ಬಗ್ಗೆ ಬೇಕು ಸಪ್ರೇಟ್ ವಿಡಿಯೋ ಅಂತಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ಬಿಟ್ಟರೆ ನಿಮಗೆ ಫೈನಾನ್ಸಿಯಲ್, ಪರ್ಸನಲ್ ಫೈನಾನ್ಸ್ಗಳ ಬಗ್ಗೆ, ಓಕೆನಾ? ಫೈನಾನ್ಸಿಯಲ್ ಬಗ್ಗೆ ನೀವೇನಾದ್ರು ವಿಡಿಯೋಗಳನ್ನ ಮಾಡ್ತೀರಾ ಅಂತಂದರೆ, ಈ ಒಂದು ಲೋನ್ ಅಪ್ಲಿಕೇಶನ್ಸ್ಗಳ ಬಗ್ಗೆ ಅಥವಾ ದುಡ್ಡು ತಗೊಳ್ಳೋದ್ರ ಬಗ್ಗೆ ಅಥವಾ ಸರ್ಕಾರದ ಒಂದು ಫಂಡ್ ಬರೋದ್ರ ಬಗ್ಗೆ ಈ ರೀತಿ ವಿಡಿಯೋಸ್ಗಳನ್ನ ಮಾಡ್ತೀರಾ ಅಂತಂದರೆ ಇದು ಕೂಡ ನಿಮಗೆ ಒಂದು ನ್ಯೂಸ್ ಚಾನಲ್ ಕ್ಯಾಟಗರಿ ಬಗ್ಗೆ ಬರುತ್ತೆ, ಓಕೆನಾ? ಇದನ್ನು ಕೂಡ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು, ಓಕೆನಾ? ಫ್ರೆಂಡ್ಸ್, ನೀವು ಕೇಳ್ಬೋದು ಈ ಒಂದು ಕ್ಯಾಟಗರಿಗಳು ಇಷ್ಟೊಂದಿದೆ. ಯೂಟ್ಯೂಬಲ್ಲಿ ಇರುವಂಥದ್ದೇ ಒಂದು 10ರಿಂದ ಒಂದು 15 ಒಳಗೆ ಇರುವಂಥದ್ದು, ಓಕೆನಾ? ಕ್ಯಾಟಗರಿಗಳು 10ರಿಂದ 15, ಇನ್ನು 15 ಒಳಗೇನೆ, ಓಕೆನಾ? ಇಷ್ಟು ಕ್ಯಾಟಗರಿಗಳು ಸಪ್ರೇಟಾಗಿ ಸಿಗೋದಿಲ್ಲ, ಓಕೆನಾ? ಅದರಲ್ಲಿ ನನಗೆ ನೆನಪಿರುವಂತ ಹೇಳ್ತೀನಿ. tech ಚಾನಲ್ಲು, ಓಕೆನಾ? ಅದು ಬಿಟ್ಟರೆ sports channel, entertainment, movie, people and blog, ಇನ್ನು ಅದು ಬಿಟ್ಟರೆ ಇನ್ನೊಂದು 2-3 ಇದೆ, ಓಕೆನಾ? ಇನ್ನೊಂದು ಸ್ವಲ್ಪ ಇದೆ, ಓಕೆನಾ? ಇಷ್ಟು ಕ್ಯಾಟಗರಿಗಳು ಸಿಗ್ತಾ ಹೋಗುತ್ತೆ ನಿಮಗೆ, ಓಕೆನಾ? ಈ ಒಂದು ಕ್ಯಾಟಗರಿಗಳನ್ನ ಈಗ ಎಷ್ಟು ಹೇಳಿದೆ, ಒಂದು 21 ಕಂಟೆಂಟ್ಗಳ ಬಗ್ಗೆ ಏನು ಹೇಳಿದ್ದೀನಿ, ಓಕೆನಾ? ಒಂದು 15, ಒಂದು 20 ಕಂಟೆಂಟ್ ಬಗ್ಗೆ ಹೇಳಿದ್ದೀನಿ. 20 ಕಂಟೆಂಟ್ ಕೂಡ ಯೂಟ್ಯೂಬಲ್ಲಿ ಇಲ್ಲ, ಓಕೆನಾ? ಅದ್ರಲ್ಲಿ ಇರುವಂಥದ್ದು ಒಂದು 5-10 ಅಷ್ಟೇ ಇರುವಂಥದ್ದು, ಓಕೆನಾ? ಅಷ್ಟು ಕ್ಯಾಟಗರಿಗಳು ನಾನು ಹೇಳಿರುವಂಥ ಅಷ್ಟು ಕ್ಯಾಟಗರಿಗಳು ಪೀಪಲ್ ಆ್ಯಂಡ್ ಬ್ಲಾಗ್ಸ್ಗೆ ಒಂದು 4-5 ಸೇರ್ಕೊಳ್ಳುತ್ತೆ. technology ಗೆ ಕೆಲವೊಂದು ಸೀನ್ ಕ್ಯಾಟಗರಿಗಳು ಸೇರ್ಕೊಳ್ತಾ ಹೋಗುತ್ತೆ, ಓಕೆನಾ? ಫ್ರೆಂಡ್ಸ್, ಇಷ್ಟು ಕ್ಯಾಟಗರಿಗಳಿಗೆ ನೀವು ಅರ್ನಿಂಗ್ಸ್ನ ಯಾವ ರೀತಿಯಾಗಿ ಬರುತ್ತೆ ಅಂತ ತಿಳ್ಕೊಂಡಿರ್ತೀರ ಅಂತ ನಾನು ತಿಳ್ಕೊಳ್ತೀನಿ, ಓಕೆನಾ? ಫ್ರೆಂಡ್ಸ್, ನಾನು ನ್ಯೂ ಯೂಟ್ಯೂಬರ್ಸ್ಗಳಿಗೆ ಸಜೆಸ್ಟ್ ಮಾಡೋದು ಏನಪ್ಪ ಅಂತಂದರೆ, ನೀವು ನಿಮ್ಮ ಒಂದು ಟ್ಯಾಲೆಂಟ್ ನಿಮಗೆ ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಇವಾಗ ಎಷ್ಟು ಕಂಟೆಂಟ್ ಹೇಳಿದೆ ಅಷ್ಟು ಕಂಟೆಂಟ್ ನೀವು ಮಾಡಿದ್ರೆ ದುಡ್ಡು ಬರ್ಬೋದು, ಓಕೆನಾ? ಈಗ ನನಗೆ ಡ್ಯಾನ್ಸಿಂಗ್ ಅಥವಾ ಸಿಂಗಿಂಗ್ ಬಗ್ಗೆ ಕಾನ್ಸಂಟ್ರೇಟ್ ಇರುತ್ತೆ ಅಂತ ತಿಳ್ಕೊಳ್ಳಿ, ಓಕೆನಾ? ಸ್ಕಿಲ್ ನನಗೆ ಅದ್ರ ಮೇಲೆ ಜಾಸ್ತಿ ಫೋಕಸ್ ಇರುತ್ತೆ. ಆದರೆ ಕಡಿಮೆ ದುಡ್ಡಿಗೆ ಜಾಸ್ತಿ views ಬರುತ್ತೆ ಅಂದ್ಬಿಟ್ಟು, ಸಾರಿ, ಕಮ್ಮಿ ವ್ಯೂಸ್ಗೆ ಜಾಸ್ತಿ ದುಡ್ಡು ಬರುತ್ತೆ ಅಂದ್ಬಿಟ್ಟು ನೀವು tech ಚಾನಲ್ ಸ್ಟಾರ್ಟ್ ಮಾಡೋದಕ್ಕಾಗೋದಿಲ್ಲ, ಓಕೆನಾ? ಓಕೆ, ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಅದನ್ನು ಮಾತ್ರ ನೀವು ಫೋಕಸ್ ಮಾಡಿ, ಆದಷ್ಟು ವಿಡಿಯೋನ ಟ್ರೈ ಮಾಡಿ, ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಆವಾಗ ನಿಮಗೆ ಅರ್ನಿಂಗ್ಸ್ ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ನಾನು ಸಜೆಸ್ಟ್ ಮಾಡಿದ್ದೆ ಇಷ್ಟೇ, ಓಕೆನಾ? ನಿಮ್ಮ ಒಂದು ಕಾನ್ಸಂಟ್ರೇಟ್ ಇಂಟ್ರೆಸ್ಟ್ ಯಾವ್ದಿರುತ್ತೆ ಅದ್ರ ಮೇಲೆ, ಅದ್ರ ಒಂದು ಅದಾದ ಅದ್ರ ಬೇಸ್ ಮೇಲೆ ನೀವು ಜಾಸ್ತಿ ವಿಡಿಯೋ ಮಾಡಿದಷ್ಟು ನಿಮಗೆ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಆಗಲೇ ಅದು ಆವಾಗ ನಿಮ್ಮ ಒಂದು ಚಾನಲ್ನ ಒಂದು ಗ್ರೋ ನಿಮಗೆ ಸಿಗ್ತಾ ಹೋಗುತ್ತೆ, ಓಕೆನಾ? ಅದೇ ರೀತಿಯಾಗಿ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತಾ ಹೋಗಿ ಯೂಟ್ಯೂಬ್ನಲ್ಲಿ ಆರಾಮಾಗಿ ದುಡ್ಡನ್ನ ಅರ್ನ್ ಮಾಡ್ಬೋದು, ಓಕೆನಾ? ವಿಡಿಯೋ ಇಷ್ಟೇ. ವಿಡಿಯೋದಲ್ಲಿ ಏನಾದ್ರು ಹೊಸ ತಿಳ್ಕೊಂಡಿದ್ದೀರಾ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಯಾವಂಥ ಒಂದು ಮೋಟಿವೇಶನ್ ವೀಡಿಯೋಸ್ಗಳಾಗಿರ್ಬೋದು ಅಥವಾ ನಿಮಗೆ ಯಾವ್ದಾದ್ರು ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ಗಳು ಬೇಕು ಅಂತ ನಾನು ಮಾಡ್ಕೊಡ್ತೀನಿ, ಓಕೆನಾ? ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನಾದ್ರು ತಪ್ಪು ಈ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಕೂಡ ನನ್ನ comment ಬಾಕ್ಸಲ್ಲಿ comment ಮಾಡಿ ಅರ್ಥ ಆಗಿಲ್ಲ ಅಂತ, ಓಕೆನಾ? ನಾನು ಆದಷ್ಟು ನಿಮಗೆ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ನನ್ನ ವಿಡಿಯೋನ ಸಜೆಸ್ಟ್ ಮಾಡಿ. Love you all, take care, bye friends.